ಹಲೋ ಸ್ನೇಹಿತರೆ, Smile with Jyothi ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸುಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ವಿಶೇಷವಾದ ಮಾಹಿತಿಯನ್ನು ನಾನು ನಿಮಗೆಲ್ಲರಿಗೋಸ್ಕರ ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಡಿಸೆಂಬರ್, ಜನವರಿ, ಫೆಬ್ರವರಿ ತಿಂಗಳುಗಳಲ್ಲಿ ಓಂ ಶಕ್ತಿಗೆ ಮಾಲೆ ಹಾಕುವವರ ಸಂಖ್ಯೆ ಹೆಚ್ಚಾಗಿರುತ್ತೆ. ಇದು ಒಂದು ಸೀಸನ್ ಅಂತಲೇ ಹೇಳ್ಬೋದು. ಓಂ ಶಕ್ತಿಗೆ ಮಾಲೆ ಹಾಕುವವರ ಸಂಖ್ಯೆ ಈ ಸಮಯದಲ್ಲಿ ಹೆಚ್ಚಾಗಿರುತ್ತೆ. ಮಾಲೆ ಹಾಕ್ಕೊಂಡು irumudi ರೂಪದಲ್ಲಿ ಒಂದು ಸ್ವಲ್ಪ ಅಕ್ಕಿ ಮತ್ತು ಒಂದು ತೆಂಗಿನಕಾಯಿಯನ್ನು ತಗೊಂಡು ದೇವಸ್ಥಾನಕ್ಕೆ ಹೋಗ್ತಾರೆ. ದೇವಸ್ಥಾನದಿಂದ ವಾಪಸ್ ಬರಬೇಕಾದ್ರೆ ಕೂಡ ಇಲ್ಲಿಂದ ತಗೊಂಡೋಗಿರೋ ಇರುಮುಡಿಯಲ್ಲಿ ಇರುವಂಥ ಅಕ್ಕಿನ ಅಲ್ಲಿ ದೇವಸ್ಥಾನದಲ್ಲಿ ತಗೋತಾರೆ. ಅನ್ನದಾನಕ್ಕೆ ಅಂತ ಹೇಳಿ ಕಾಯಿ ಮತ್ತು ಅಕ್ಕಿನ ತಗೋತಾರೆ. ಹಾಗೆ ಅಲ್ಲಿಂದ ಬರಬೇಕಾದ್ರೆ ಕೂಡ ಒಂದು ಲೋಟ ಅಕ್ಕಿಯನ್ನು ಅವರು ಆ ಕಡೆಯಿಂದ ಕೊಡ್ತಾರೆ. ಅದನ್ನು ನಾವು ಇವತ್ತು ಏನು ಮಾಡ್ಬೋದು, ಏನು ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅಲ್ಲಿಂದ ಕೊಡುವಂಥ ಒಂದು ಲೋಟ ಅಕ್ಕಿ ಹಾಗೂ ಒಂದು ಹೋಳು ತೆಂಗಿನಕಾಯಿನ ಮನೆಗೆ ತಂದ ಮೇಲೆ ನಮ್ಮ ಮನೆಯವರು ಮಾತ್ರ, ನಮ್ಮ ಮನೆಯ ಸದಸ್ಯರು ಏನಿರ್ತಾರೆ ಅವರಿಗೆ ಮಾತ್ರ ಆ ಒಂದು ಲೋಟ ಅಕ್ಕಿಯನ್ನು ಮಾತ್ರ ಹಾಕಿ ಪ್ರಸಾದವನ್ನು ಮಾಡಿ. prasada ಅಂದರೆ ಖಾರಕ್ಕೆ ಅದನ್ನು ಬಳಸೋ ಹಾಗಿಲ್ಲ, ಖಾರ ಊಟ ಏನೂ ಮಾಡೋ ಹಾಗಿಲ್ಲ. ಸಿಹಿಯಾದಂಥ ತಿಂಡಿನ ಮಾಡಬೇಕು. ಅದರಲ್ಲೂ ಪೊಂಗಲನ್ನು ಮಾಡಿದ್ರೆ ತಾಯಿಗೆ, ಓಂ ಶಕ್ತಿ ತಾಯಿಗೆ ತುಂಬ ಶ್ರೇಷ್ಠ. ಬೆಲ್ಲದಿಂದ ಮಾಡಿರುವಂಥ ಪೊಂಗಲ್ ಮಾಡಿ ಆ ಕಾಯಿನ ಪೊಂಗಲಲ್ಲಿ ಹಾಕಿ ಬೇಯಿಸ್ಕೊಂಡು ಅದನ್ನು ಮನೆಯವರು ಮಾತ್ರನೇ ತಿನ್ನಬೇಕು. ಬೇರೆಯವ್ರು ಯಾರು ಹೊರಗಡೆ ಜನಕ್ಕೆ ಅದನ್ನು ಹಂಚಬಾರ್ದು. ಅದು ತುಂಬಾ ಶ್ರೇಷ್ಠವಾಗಿರುತ್ತೆ. ಅದಕ್ಕೋಸ್ಕರ ಮನೆಯವ್ರು ಮಾತ್ರನೇ ತಿನ್ನಬೇಕು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಓಂ ಶಕ್ತಿಯಿಂದ ತರುವಂಥ ಪ್ರಸಾದವನ್ನು ದಯವಿಟ್ಟು ನಿಮ್ಮ ಮನೆಯವ್ರು ಮಾತ್ರನೇ ತಿನ್ನಬೇಕು, ನಿಮ್ಮ ಮನೆಯವ್ರು ಮಾತ್ರನೇ ಸ್ವೀಕರಿಸಬೇಕು. ಹಾಗೆ ಅಲ್ಲಿಂದ ತರುವಂಥ ಲಾಡು prasada ಏನಿದೆ ಅದನ್ನು ನೀವು ಬೇಕಾದರೆ ಎಲ್ಲರಿಗೂ ಹಂಚಬಹುದು. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. ಯಾರ್ಯಾರೆಲ್ಲ ಈ ವರ್ಷ ಓಂ ಶಕ್ತಿಗೆ ಮಾಲೆ ಹಾಕ್ತಾ ಇದ್ದೀರೋ ಅವ್ರಿಗೆಲ್ಲರಿಗೂ ತಾಯಿ ಓಂ ಶಕ್ತಿ ಒಳ್ಳೇದು ಮಾಡಲಿ. ಎಲ್ಲರೂ ಸುಖವಾಗಿ ಪ್ರಯಾಣ ಮಾಡಿಕೊಂಡು ಹಾಯಾಗಿ ಬನ್ನಿ. ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋದೇ ನನ್ನ ಉದ್ದೇಶ ಸ್ನೇಹಿತರೆ. Thanks for watching this video.